Welcome to Manepaata. If you like our videos, please subscribe our channel.
ಆರನೇ ತರಗತಿಯ ಗಣಿತ ವಿಷಯದ ಅಧ್ಯಾಯ 2 ಪೂರ್ಣ ಸಂಖ್ಯೆಗಳು, ಹೋಲ್ ನಂಬರ್ಸ್, ಇವುಗಳ ಬಗ್ಗೆ ತಿಳಿದುಕೊಳ್ಳುವ. ಪೂರ್ಣ ಸಂಖ್ಯೆ ಅಂದರೆ ಸೊನ್ನೆಯನ್ನು ಒಳಗೊಂಡಿರುವ ಸ್ವಾಭಾವಿಕ ಸಂಖ್ಯೆಗಳ ಗುಂಪನ್ನು ಪೂರ್ಣ ಸಂಖ್ಯೆ ಎಂದು ಕರೆಯುತ್ತಾರೆ. ಪೂರ್ಣ ಸಂಖ್ಯೆ ಅಂದರೆ ಮಕ್ಕಳೇ, ಅಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ಮುಂದೆ ಸೊನ್ನೆಯನ್ನು ಹೊಂದಿರುತ್ತೆ. ಇದನ್ನು ನಾವು ಹೋಲ್ ನಂಬರ್ಸ್ ಅಥವಾ ಪೂರ್ಣ ಸಂಖ್ಯೆಗಳು ಅಂತ ಕರಿತೇವೆ. ನೋಡಿ, ಇಲ್ಲಿ ನ್ಯಾಚುರಲ್ ನಂಬರ್ ಅಂದರೆ ಸ್ವಾಭಾವಿಕ ಸಂಖ್ಯೆಗಳ ಗುಂಪನ್ನು ಬರೆದಿದ್ದೇನೆ. ಸ್ವಾಭಾವಿಕ ಸಂಖ್ಯೆಗಳನ್ನ ನಾವು ಎನ್ ಎನ್ನುವಂತಹ ಸಂಕೇತವನ್ನು ಬಳಸಿ ಬರಿತೇವೆ. ಎನ್ ಸಮ 1 2 3 4 5 6 7 8 ಹಾಗೆ ಮುಂದುವರ್ಸ್ಕೊಂಡು ಹೋಗುತ್ತೆ. ಇದು ಸ್ವಾಭಾವಿಕ ಸಂಖ್ಯೆಗಳ ಗುಂಪು. ಹೋಲ್ ನಂಬರ್ಸ್ ಅಂದರೆ ಪೂರ್ಣ ಸಂಖ್ಯೆಯನ್ನು ನಾವು ಡಬ್ಲ್ಯೂ ಎನ್ನುವಂತಹ ಸಂಕೇತದಿಂದ ಸೂಚಿಸ್ತೇವೆ. ಇದಕ್ಕೆ ನೋಡಿ, ಸ್ವಾಭಾವಿಕ ಸಂಖ್ಯೆಗಳ ಮುಂದೆ ಸೊನ್ನೆಯೊಂದು ಸೇರಿಕೊಂಡಿರುತ್ತೆ. ಹಾಗಾದರೆ ಪೂರ್ಣ ಸಂಖ್ಯೆ ಅಂದರೆ ಸೊನ್ನೆಯನ್ನು ಒಳಗೊಂಡಿರುವ ಸ್ವಾಭಾವಿಕ ಸಂಖ್ಯೆಗಳ ಗುಂಪನ್ನು ನಾವು ಪೂರ್ಣ ಸಂಖ್ಯೆಗಳು ಎಂದು ಕರಿತೇವೆ. ಇವಾಗ ಅಭ್ಯಾಸದ ಲೆಕ್ಕಗಳನ್ನು ನೋಡುವ. 2.1ರಲ್ಲಿ ಮೊದಲನೇ ಲೆಕ್ಕ, 10,999ರ ನಂತರದ ಮೂರು ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆಯಿರಿ. ಮುಂದಿನ ಮೂರು ಸ್ವಾಭಾವಿಕ ಸಂಖ್ಯೆಗಳನ್ನು ಬರೀಬೇಕು. 10,999 ಆದ ನಂತರ 11,000, 11,001, ಹಾಗೆ 11,002. ಇದು 10,999ರ ಮುಂದಿನ ಮೂರು ಸ್ವಾಭಾವಿಕ ಸಂಖ್ಯೆಗಳು. ಇದು 10,001ರ ತಕ್ಷಣದಲ್ಲಿರುವ ಹಿಂದಿನ ಮೂರು ಪೂರ್ಣ ಸಂಖ್ಯೆಗಳನ್ನು ಬರೆಯಿರಿ. ಇಲ್ಲಿ 10,001 ಇದೆ, ಅದರ ಹಿಂದಿನ ಸಂಖ್ಯೆ ಮಕ್ಕಳೇ 10,000, ಮತ್ತೊಂದು ಸಂಖ್ಯೆ 9,999, ಹಾಗೆ 9,998. ಇವುಗಳು 10,001ರ ಹಿಂದಿನ ಮೂರು ಪೂರ್ಣ ಸಂಖ್ಯೆಗಳು. ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು? ನೋಡಿ, ಅವಾಗ ಹೇಳಿದ್ದೆ ಅಲ್ವಾ, ಪೂರ್ಣ ಸಂಖ್ಯೆ ಅಂದರೆ ಎಲ್ಲಿಂದ ಪ್ರಾರಂಭ ಆಗುತ್ತೆ? ಸೊನ್ನೆಯಿಂದ ಸ್ಟಾರ್ಟ್ ಆಗುತ್ತೆ. 0, 1, 2, 3 ಹಾಗೆ ಮುಂದುವರ್ಕೊಂಡು ಹೋಗುತ್ತೆ. ಹಾಗಾಗಿ ಅತಿ ಚಿಕ್ಕ ಪೂರ್ಣ ಸಂಖ್ಯೆ ಯಾವ್ದು ಮಕ್ಕಳೇ? 0. ನಾಲ್ಕನೇದು, 32 ಮತ್ತು 53ರ ನಡುವೆ ಎಷ್ಟು ಪೂರ್ಣ ಸಂಖ್ಯೆಗಳಿವೆ? ನೋಡಿ, 32ರಿಂದ 53ರ ನಡುವೆ ಇರುವಂಥ ಪೂರ್ಣ ಸಂಖ್ಯೆಗಳು ಕೇಳಿದ್ದಾರೆ. ಇವಾಗ ಅದರ ನಡುವೆ ಇರುವಂಥ ಪೂರ್ಣ ಸಂಖ್ಯೆಗಳು 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52. ಇದಿಷ್ಟು 32 ಮತ್ತು 53ರ ನಡುವೆ ಇರುವಂತಹ ಪೂರ್ಣ ಸಂಖ್ಯೆಗಳು ಎಷ್ಟಿವೆ? 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ಹಾಗಾದರೆ 32 ಮತ್ತು 53ರ ನಡುವೆ ಎಷ್ಟು ಪೂರ್ಣ ಸಂಖ್ಯೆಗಳಿವೆ? 20 ಪೂರ್ಣ ಸಂಖ್ಯೆಗಳಿವೆ. ಐದನೇದು ನೋಡಿ, ಈ ಕೆಳಗಿನ ಸಂಖ್ಯೆಗಳ ಮುಂದಿನ ಸಂಖ್ಯೆಗಳನ್ನು ಬರೆಯಿರಿ. ಮೊದಲನೇದು ನೋಡಿ, 24,40,701 ಇದೆ. 24,40,702 ಮುಂದಿನ ಸಂಖ್ಯೆ. ಇಲ್ಲಿ ನೋಡಿ, 1,00,199 ಇದೆ. 1,00,200, 199ರ ಮುಂದಿನ ಸಂಖ್ಯೆ 200, ಹಾಗೆ 1,00,200. 10,99,999 ಇದೆ. ಇದೆಷ್ಟಾಗತ್ತೆ ಮಕ್ಕಳೇ? 11 ಲಕ್ಷ ಆಗುತ್ತೆ. ಇಲ್ಲಿ ನೋಡಿ, 23,45,670 ಇದೆ. ಮುಂದಿನ ಸಂಖ್ಯೆ 23,45,671 ಮುಂದಿನ ಸಂಖ್ಯೆ.
ಆರನೇದು ನೋಡಿ, ಕೆಳಗಿನ ಸಂಖ್ಯೆಗಳ ಹಿಂದಿನ ಸಂಖ್ಯೆಗಳನ್ನು ಬರೆಯಿರಿ. ಇದರ ಹಿಂದಿನ ಸಂಖ್ಯೆ ಬರೀಬೇಕು. 94ರ ಹಿಂದಿನ ಸಂಖ್ಯೆ 93. ಇಲ್ಲಿ 10,000ದ ಹಿಂದಿನ ಸಂಖ್ಯೆ 9,999. 2,08,090 ಇದೆ. ಹಿಂದಿನ ಸಂಖ್ಯೆ 2,08,089. 90ರ ಹಿಂದಿನ ಸಂಖ್ಯೆ ಯಾವುದು? 89. ಇಲ್ಲಿ ನೋಡಿ, 76,54,321 ಇದೆ. ಇಲ್ಲಿ 320. ಏಳನೇದು ನೋಡಿ, ಕೆಳಗಿನ ಪ್ರತಿಯೊಂದು ಜೊತೆ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆ ಮೇಲೆ ಯಾವ ಸಂಖ್ಯೆಯು ಇನ್ನೊಂದು ಸಂಖ್ಯೆ ಎಡಬದಿಯಲ್ಲಿ ಇರುತ್ತದೆ ಎಂದು ತಿಳಿಸಿ ಹಾಗೂ ಅವುಗಳ ನಡುವೆ ಸೂಕ್ತ ಸಂಕೇತವನ್ನು ಉಪಯೋಗಿಸಿ ಬರೆಯಿರಿ. ಮೊದಲನೇದು ನೋಡಿ, 530, ಇನ್ನೊಂದು 503 ಇದೆ. ನಾವು ಈ ಸಂಖ್ಯೆಗಳನ್ನು ಸಂಖ್ಯಾ ರೇಖೆಯಲ್ಲಿ ಪ್ರತಿನಿಧಿಸುವಾಗ ಮಕ್ಕಳೇ, ಇಲ್ಲಿ ಮೊದಲಿಗೆ ಬರೆದಂತಹ ಸಂಖ್ಯೆ ಚಿಕ್ಕ ಸಂಖ್ಯೆ ಆಗಿರುತ್ತೆ, ಅದರ ನಂತರದಲ್ಲಿ ಬರೆದಂಥ ಸಂಖ್ಯೆ ದೊಡ್ಡ ಸಂಖ್ಯೆ ಆಗಿರುತ್ತೆ. ಹಾಗೆ 2, 3, 4 ಅಂತ ಇದೆ. ಇಲ್ಲಿ 1 ಎನ್ನುವುದು ಚಿಕ್ಕ ಸಂಖ್ಯೆ ಆಗಿದೆ, 4 ಎನ್ನುವುದು ದೊಡ್ಡ ಸಂಖ್ಯೆ ಆಗಿದೆ. ಹಾಗಾದರೆ 1 4ರ ಯಾವ ಬದಿಯಲ್ಲಿದೆ? ಬಲಬದಿಯಲ್ಲಿದೆಯಾ, ಎಡಬದಿಯಲ್ಲಿದೆಯಾ? 4ರ ಎಡಬದಿಯಲ್ಲಿದೆ. ಹಾಗಾಗಿ ಚಿಕ್ಕ ಸಂಖ್ಯೆ ಯಾವತ್ತೂ ದೊಡ್ಡ ಸಂಖ್ಯೆಯ ಎಡಬದಿಯಲ್ಲಿರುತ್ತೆ. ಇಲ್ಲಿ ಸಂಖ್ಯಾ ರೇಖೆ ಮೇಲೆ ಹೇಗೆ ಬರಿತೀವೋ ಅದೇ ರೀತಿಯಲ್ಲಿ ಮೊದಲಿಗೆ ಚಿಕ್ಕ ಸಂಖ್ಯೆನ ಬರ್ಕೊಂಡಿದ್ದೇನೆ, ನಂತರ ದೊಡ್ಡ ಸಂಖ್ಯೆನ ಬರ್ಕೊಂಡಿದ್ದೇನೆ. ಹಾಗಾದರೆ 530ರ ಎಡಬದಿಯಲ್ಲಿ 503 ಇರುತ್ತೆ. ಇದರಲ್ಲಿ ಯಾವ್ದು ದೊಡ್ಡದು ಮಕ್ಕಳೇ? 503 530ಕ್ಕಿಂತ ಚಿಕ್ಕದು ಅಲ್ವಾ? ಹಾಗಾಗಿ 530 ದೊಡ್ಡದು. ಇಲ್ಲಿ ನೋಡಿ, 307 370ರ ಎಡಬದಿಯಲ್ಲಿರುತ್ತೆ. ಯಾವಾಗಂದ್ರೆ ಸಂಖ್ಯಾ ರೇಖೆಯಲ್ಲಿ ಪ್ರತಿನಿಧಿಸುವಾಗ. ಹಾಗಾದರೆ 370 307ಕ್ಕಿಂತ ದೊಡ್ಡದು. ನೆಕ್ಸ್ಟ್ ನೋಡಿ, 56,789 ಇದೆ. ಮತ್ತೊಂದು ಬದಿಯಲ್ಲಿ 98,765 ಇದೆ. ಸಂಖ್ಯಾ ರೇಖೆಯಲ್ಲಿ 98,765ರ ಎಡಬದಿಯಲ್ಲಿ 56,789 ಇರುತ್ತೆ. ಹಾಗಾಗಿ 98,765 ದೊಡ್ಡದು. 98,30,415. ಮತ್ತೊಂದು ಕಡೆಯಲ್ಲಿ ನೋಡಿ 1,23,001 ಇದೆ. ಹಾಗಾದರೆ ಯಾವ್ದು ದೊಡ್ಡದು ಮಕ್ಕಳೇ? 1,23,001. ಎಂಟನೇದು ನೋಡಿ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಮತ್ತು ಯಾವುದು ತಪ್ಪು ಅನ್ನೋದನ್ನು ಬರೀಲಿಕ್ಕಿದೆ. ಮೊದಲನೇದು 0 ಅಂದರೆ ಶೂನ್ಯವು ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಆಗಿದೆ ಅಂತೆ, ಸರಿಯಾ? ಸ್ವಾಭಾವಿಕ ಸಂಖ್ಯೆ ಎಲ್ಲಿಂದ ಪ್ರಾರಂಭ ಆಗುತ್ತೆ ಮಕ್ಕಳೇ? 1, 2, 3 ಹೀಗೆ 1ರಿಂದ ಪ್ರಾರಂಭವಾಗುತ್ತೆ, ಅಲ್ಲಿ 0 ಬರುವುದಿಲ್ಲ. ಹಾಗಾಗಿ ಈ ಹೇಳಿಕೆ ತಪ್ಪು. B1 ನೋಡಿ, 399ರ ಹಿಂದಿನ ಸಂಖ್ಯೆ 400 ಅಂತೆ. 399ರ ಹಿಂದಿನ ಸಂಖ್ಯೆ ಯಾವುದಾಗುತ್ತೆ? 398 ಆಗುತ್ತೆ, 400 ಆಗುವುದಿಲ್ಲ. ಹಾಗಾಗಿ ಈ ಹೇಳಿಕೆ ಕೂಡ ತಪ್ಪು. 0 ಶೂನ್ಯವು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಆಗಿದೆ, ಸರಿ ಅಲ್ವಾ? ಪೂರ್ಣ ಸಂಖ್ಯೆಗಳ ಗುಂಪು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? 0ಯಿಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ 0 ಆಗಿದೆ. ಇದು ಸರಿಯಾದ ಹೇಳಿಕೆ. D1 ನೋಡಿ, 599ರ ಮುಂದಿನ ಸಂಖ್ಯೆ 600, ಸರಿ ಅಲ್ವಾ? 599ರ ಮುಂದಿನ ಸಂಖ್ಯೆ 600 ಸರಿ. ಎಲ್ಲ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಾಗಿವೆ ಅಂತೆ, ಸರಿ ಅಲ್ವಾ? ಎಲ್ಲ ಸ್ವಾಭಾವಿಕ ಸಂಖ್ಯೆಗಳಂದ್ರೆ 1, 2ರಿಂದ ಪ್ರಾರಂಭ ಆಗುತ್ತಲ್ವಾ? ಇವುಗಳೆಲ್ಲವುಗಳು ಪೂರ್ಣ ಸಂಖ್ಯೆಗಳಾಗಿರುತ್ತೆ, ಹೌದಲ್ವಾ? ಹಾಗಾಗಿ ಈ ಹೇಳಿಕೆ ಸರಿಯಾಗಿದೆ. ಎಲ್ಲ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಾಗಿವೆ. ಸಂಖ್ಯೆಗಳ ಗುಂಪು 0ಯಿಂದ ಪ್ರಾರಂಭವಾಗುತ್ತೆ. ಹಾಗಾಗಿ ಎಲ್ಲ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆ ಆಗಿರುವುದಿಲ್ಲ, ಯಾಕೆಂದ್ರೆ 0 ಅನ್ನೋದು ಸ್ವಾಭಾವಿಕ ಸಂಖ್ಯೆ ಅಲ್ಲ.
ಹಾಗಾಗಿ ಈ ಹೇಳಿಕೆ ತಪ್ಪು. ಜೀವನ್ ನೋಡಿ, ಎರಡಂಕಿಯ ಸಂಖ್ಯೆಯ ಹಿಂದಿನ ಸಂಖ್ಯೆ ಯಾವತ್ತೂ ಒಂದಂಕಿ ಸಂಖ್ಯೆ ಆಗಿರುವುದಿಲ್ಲ. ನೋಡಿ, ಎರಡಂಕಿಯ ಸಂಖ್ಯೆ ಅಂದರೆ ಉದಾಹರಣೆಗೆ 10 ತಗೊಳ್ಳುವ, ಇದು ಎರಡಂಕಿಯ ಸಂಖ್ಯೆ. ಯಾಕೆಂದರೆ ಇಲ್ಲಿ ಬಿಡಿ ಮತ್ತು 10 ಇವುಗಳಿವೆ ಅಲ್ವಾ. ಹೀಗೆ ಎರಡಂಕಿಯ ಸಂಖ್ಯೆಯ ಹಿಂದಿನ ಸಂಖ್ಯೆ ಯಾವತ್ತೂ ಒಂದಂಕಿ ಆಗಿರುವುದಿಲ್ಲಂತೆ. 10ರ ಹಿಂದಿನ ಸಂಖ್ಯೆ ಯಾವ್ದು ಮಕ್ಕಳೇ? 9 ಅಲ್ವಾ. 10ರ ಹಿಂದಿನ ಸಂಖ್ಯೆ 9, 9 ಎನ್ನುವುದು ಒಂದಂಕಿಯ ಸಂಖ್ಯೆಯಾಗಿದೆ. ಹಾಗಾಗಿ ಈ ಹೇಳಿಕೆ ಕೂಡ ತಪ್ಪು. ಯಾಕೆಂದರೆ ನೋಡಿ, ಎರಡಂಕಿಯ ಹಿಂದಿನ ಸಂಖ್ಯೆ ಯಾವತ್ತೂ ಒಂದಂಕಿ ಸಂಖ್ಯೆ ಇರುವುದಿಲ್ಲಂತೆ, ಇರತ್ತೆ. ಹಾಗಾಗಿ ಈ ಹೇಳಿಕೆ ತಪ್ಪು. 1 ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಆಗಿದೆ, ಸರಿಯಾ? ತಪ್ಪಲ್ವಾ? ಯಾಕೆಂದರೆ ಪೂರ್ಣ ಸಂಖ್ಯೆಯು 0ಯಿಂದ ಆರಂಭವಾಗುತ್ತೆ. ಹಾಗಾಗಿ ಈ ಹೇಳಿಕೆಯು ಕೂಡ ತಪ್ಪು. ಐ ನೋಡಿ, ಸ್ವಾಭಾವಿಕ ಸಂಖ್ಯೆ 1ಕ್ಕೆ ಹಿಂದಿನ ಸಂಖ್ಯೆಯಾಗಿ ಸ್ವಾಭಾವಿಕ ಸಂಖ್ಯೆ ಇರುವುದಿಲ್ಲ. ಸ್ವಾಭಾವಿಕ ಸಂಖ್ಯೆ ಎಲ್ಲಿಂದ ಪ್ರಾರಂಭ ಆಗತ್ತಂದ್ರೆ 1ರಿಂದನೇ ಪ್ರಾರಂಭ ಆಗತ್ತಲ್ವಾ. ಹಾಗಾಗಿ ಸ್ವಾಭಾವಿಕ ಸಂಖ್ಯೆ 1ಕ್ಕೆ ಹಿಂದಿನ ಸಂಖ್ಯೆಯಾಗಿ ಯಾವುದೇ ಸ್ವಾಭಾವಿಕ ಸಂಖ್ಯೆ ಇರುವುದಿಲ್ಲ, ಇದು ಸರಿ ಉತ್ತರ. ಪೂರ್ಣ ಸಂಖ್ಯೆ 1ಕ್ಕೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ, ಇದು ತಪ್ಪು. ಯಾಕೆಂದರೆ ಫಸ್ಟಿಗೆ ಯಾವುದರಿಂದ ಸ್ಟಾರ್ಟ್ ಆಗುತ್ತೆ? 0ಯಿಂದ ಪ್ರಾರಂಭವಾಗುತ್ತೆ. 0 ಆದಮೇಲೆ 1 ಸಿಗುತ್ತೆ. ಹಾಗಾಗಿ 1ಕ್ಕೆ ಹಿಂದಿನ ಪೂರ್ಣ ಸಂಖ್ಯೆಯಾಗಿ 0 ಇರುತ್ತೆ. ಹಾಗಾಗಿ ತಪ್ಪು. ಪೂರ್ಣ ಸಂಖ್ಯೆ 13 11 ಮತ್ತು 12 ನಡುವೆ ಇರುತ್ತಂತೆ, ತಪ್ಪಲ್ವ ಮಕ್ಕಳೇ? ಯಾಕೆಂದರೆ 11 12 ನಂತರ 13 ಬರುತ್ತೆ. ಹಾಗಾಗಿ 11 ಮತ್ತು 12ರ ನಡುವೆ 13 ಬರುವುದಿಲ್ಲ, ಈ ಹೇಳಿಕೆ ತಪ್ಪು. ಎಲ್ಲಿ ನೋಡಿ, ಪೂರ್ಣ ಸಂಖ್ಯೆ 0ಗೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ. ಪೂರ್ಣ ಸಂಖ್ಯೆ 0ಯಿಂದನೇ ಪ್ರಾರಂಭವಾಗುತ್ತೆ, ಅದಕ್ಕೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ. ಹಾಗಾಗಿ ಈ ಹೇಳಿಕೆ ಸರಿ. ನೆಕ್ಸ್ಟ್ ನೋಡಿ, ಎರಡಂಕಿ ಸಂಖ್ಯೆಯ ಮುಂದಿನ ಸಂಖ್ಯೆ ಯಾವಾಗಲೂ ಎರಡಂಕಿ ಆಗಿರುತ್ತದೆ. ಎರಡಂಕಿ ಸಂಖ್ಯೆ ಒಂದು 99 ತಗೊಳ್ಳುವ, ಎರಡಂಕಿ ಅತಿ ದೊಡ್ಡ ಸಂಖ್ಯೆ 99 ಅಲ್ವಾ. ಎರಡಂಕಿಯ ಮುಂದಿನ ಸಂಖ್ಯೆ 99ರ ಮುಂದಿನ ಸಂಖ್ಯೆ ಯಾವ್ದು ಮಕ್ಕಳೇ? 100 ಅಲ್ವಾ. ಇಲ್ಲಿ ಎರಡಂಕಿಯ ಮುಂದಿನ ಸಂಖ್ಯೆ ಯಾವಾಗಲೂ ಎರಡಂಕಿಯ ಸಂಖ್ಯೆಯೇ ಆಗಿರುತ್ತಂತೆ, ಹೌದಾ? ಇಲ್ಲಿ ಎರಡಂಕಿ ಬಂತ? ಇಲ್ಲ, ಇಲ್ಲಿ ಮೂರಂಕಿ ಬಂತಲ್ವಾ. ಹಾಗಾಗಿ ಎರಡಂಕಿಯ ಮುಂದಿನ ಸಂಖ್ಯೆ ಯಾವಾಗಲೂ ಎರಡಂಕಿ ಆಗಿರುತ್ತದೆ ಎನ್ನುವುದು ತಪ್ಪು. ಯಾಕೆಂದರೆ 99ರ ಮುಂದಿನ ಸಂಖ್ಯೆ ನಮಗೆ 100 ಸಿಗುತ್ತೆ. ಈ ಹೇಳಿಕೆ ತಪ್ಪು. ಉಳಿದ ಅಭ್ಯಾಸವನ್ನು ಮುಂದಿನ ವಿಡಿಯೋದಲ್ಲಿ ನೋಡುವ. Thank you.